MARKANJAದ ಮಿತ್ತಡ್ಕದ ಮೋಹನ ಎಂಬವರ ಪತ್ನಿ ಶೋಭಲತಾ ಎಂಬವರು ಸೆಪ್ಟೆಂಬರ್ 24ರ ಮಧ್ಯಾಹ್ನ 3 ಗಂಟೆಯ ವೇಳೆಗೆ ಮನೆಯಿಂದ ಕಾಣೆಯಾಗಿದ್ರು. ಸ್ಥಳೀಯರು ಹಾಗೂ ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಹುಡುಕಾಟ ನಡೆಸಲಾಗಿತ್ತು. ಅಲ್ಲದೆ ಮನೆಯವರು ಪೊಲೀಸ್ ದೂರು ಕೂಡ ನೀಡಿದ್ರು. ಆದರೆ ಪತ್ತೆಯಾಗಿರಲಿಲ್ಲ. ಎಲ್ಲೂ ಪತ್ತೆಯಾಗದ ಕಾರಣ ಮನೆಯ ಬಳಿಯ ಬಾವಿಯಲ್ಲಿ ಹುಡುಕಾಟ ನಡೆಸಿದ್ರು. ಅಗ್ನಿಶಾಮಕ ದಳದ ಕೊಕ್ಕೆ ಹಾಕಿ ಕ್ಯಾಮರಾ ಇಳಿಸಿ ಹುಡುಕಿದ್ರು, ಯಾವುದೇ ಕುರುಹು ಪತ್ತೆಯಾಗಿರಲಿಲ್ಲ. ನಾಪತ್ತೆಯಾದ ಶೋಭಲತರವರು ಎಲ್ಲಿಯೂ ಪತ್ತೆಯಾಗದ ಕಾರಣ ಪೊಲೀಸರ ಸೂಚನೆಯಂತೆ ನಿನ್ನೆ ಬೆಳಗಿನಿಂದ ಬಾವಿಯಲ್ಲಿ ಹುಡುಕುವ ಪ್ರಕ್ರಿಯೆ ಆರಂಭಿಸಿದ್ರು. ಮೊದಲಿಗೆ ಬಾವಿಯ ನೀರು ಖಾಲಿ ಮಾಡತೊಡಗಿದ್ರು. ನೀರು ಖಾಲಿಯಾಗುತ್ತಿದ್ದಂತೆ ಬಾವಿಯ ಒಳಭಾಗದ ಸುತ್ತಲೂ ಕುಸಿಯತೊಡಗಿತ್ತು. ಹೀಗಾಗಿ ಕಾರ್ಯಾಚರಣೆ ನಿಲ್ಲಿಸಬೇಕಾಯಿತು. ಕುಸಿದ ಬಾವಿಯ ಮಣ್ಣನ್ನು ತೆಗೆಯಲು ಹಿಟಾಚಿ ಯಂತ್ರದ ಬಳಕೆ ಅನಿವಾರ್ಯವಾಗಿತ್ತು. ಕಾಣೆಯಾದ ಬಗ್ಗೆ ದೂರು ದಾಖಲಾಗಿರುವ ಕಾರಣ ಮತ್ತು ಬಾವಿಯಲ್ಲಿ ಮೃತದೇಹ ಇರುವ ಯಾವುದೇ ಕುರುಹು ಇಲ್ಲದ ಕಾರಣ ಸ್ಥಳಕ್ಕೆ ಬಂದಿದ್ದ Sullia ಠಾಣೆಯ ಎಸ್ಐರವರು ಮುಂದಿನ ಪ್ರಕ್ರಿಯೆ ಬಗ್ಗೆ Sullia ತಹಶೀಲ್ದಾರ್ ಅವರಿಗೆ ಮಾಹಿತಿ ನೀಡಿದ್ರು. Sullia ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಬಾವಿಯೊಳಗೆ ಇರುವ ಯಾವುದೇ ಕುರುಹುಗಳು ಇಲ್ಲದ ಕಾರಣ ಮತ್ತು ಕೆಳಭಾಗದಲ್ಲಿ ಜರಿಯುವ ಕಾರಣ ಹಿಟಾಚಿ ಯಂತ್ರದ ಮೂಲಕ ಮಣ್ಣು ತೆಗೆದು ಹುಡುಕಲು ಕಾರ್ಯಾಚರಣೆ ಮಾಡುವ ಬಗ್ಗೆ ಮಾತನಾಡಿ, ಅಂದು ರಾತ್ರಿಯಾದ ಕಾರಣ ಮರುದಿನ ಹಿಟಾಚಿ ಯಂತ್ರದ ಮೂಲಕ ಬಾವಿಯನ್ನ ಹುಡುಕುವ ಬಗ್ಗೆ ಸೂಚನೆ ನೀಡಿ ಹೋದರು.
24ನೇ ತಾರೀಕು ಮಂಗಳವಾರ 3 ಗಂಟೆಯ ನಂತರ ನಾಪತ್ತೆಯಾಗಿದ್ದಾರೆ ಅಂತೇಳುವಂಥ ಮಾಹಿತಿ ಅವರ ಮನೆಯವರಿಂದ ಉಳಿದೆಲ್ಲ ಊರಿನವರಿಗೆ ತಿಳಿದು ಬಂದಿತ್ತು. ಸಂಬಂಧಪಟ್ಟ ಕುಟುಂಬಸ್ಥರು, ಊರಿನವರು ಎಲ್ಲರೂ ಶೋಭಾಲತಾ ಅವರನ್ನು ಹುಡುಕುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಎಲ್ಲ ಕಡೆ, ಎಲ್ಲ ಶಾಲೆಯ ಇಕ್ಕೆಲಗಳಲ್ಲಿ, ದಕ್ಷಿಣ ದಿಕ್ಕಿಗೆ ಮತ್ತು ಎಲ್ಲ ಬಾವಿಗಳನ್ನು, ಕೆರೆಗಳನ್ನು ಹುಡುಕ್ತಕ್ಕಂಥ ಕೆಲಸ ಕಾರ್ಯಗಳಾಯಿತು. 24ನೇ ತಾರೀಕು ರಾತ್ರಿ ಸಹ ಈ ಬಾವಿಯ ಅಥವಾ ಕೆರೆಯ ಒಂದು ನೀರನ್ನು ಖಾಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆ ಸಂದರ್ಭದಲ್ಲಿ ಆಯಿತು. ಒಂದು ಖಾಲಿ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಣ್ಣು ಜರಿದು ಬಿದ್ದು ಬೀಳುವಂಥ ಕೆಲಸ ಕಾರ್ಯಗಳು ಆ ಸಂದರ್ಭದಲ್ಲಿ ಆಯಿತು. ನಂತರ CC ಕ್ಯಾಮರಾದವರನ್ನು ಇಲ್ಲಿಗೆ ನೀರಿನ ಒಳಗಡೆ ಕ್ಯಾಮರಾವನ್ನು ಇಟ್ಟು ಪರಿಶೀಲಿಸುವ ಕೆಲಸ ಕಾರ್ಯಗಳು ಸಹ ಆಯಿತು. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಏನು ಮೃತದೇಹ ಇದೆ ಅಂತ ಹೇಳುವಂಥದ್ದು ಯಾವುದೇ ಕಾರಣಕ್ಕೂ ಖಚಿತ ಮಾಹಿತಿ ಬರಲಿಲ್ಲ. ನಂತರ ಪೊಲೀಸ್ ಇಲಾಖೆಗೆ, ಕಂದಾಯ ಇಲಾಖೆಗೆ ಎಲ್ರಿಗೂ ತಿಳಿಸುವ ಕೆಲಸ ಕಾರ್ಯಗಳು ಸಹ ಆಯಿತು. ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಎಲ್ಲರೂ, ಊರಿನವರೆಲ್ಲರೂ ಈ ಸಂದರ್ಭದಲ್ಲಿ ಇಲ್ಲಿಗೆ ಭೇಟಿ ಕೊಡುವ ಕೆಲಸ ಕಾರ್ಯಗಳಾಯಿತು. ನಿನ್ನೆ ತಹಶೀಲ್ದಾರರು ಸಹ ಬಂದಿದ್ದಾರೆ, ಪೊಲೀಸ್ SI ಅವರು, ಸಂಬಂಧಪಟ್ಟ ಸಿಬ್ಬಂದಿಯವರು ಎಲ್ಲರೂ ಬಂದಿದ್ದಾರೆ. ಇವತ್ತು ಇಲ್ಲೇ ಎಲ್ಲರೂ ಇಲ್ಲಿಯೇ ಮೃತದೇಹ ಇರ್ಬೋದು ಅಂತ ಹೇಳುವಂಥ ಖಚಿತತೆಯ ಆಧಾರದಲ್ಲಿ ಇವತ್ತು JCB ಅವರನ್ನು ಕರೆತಂದು ಸ್ವಲ್ಪ ಮಣ್ಣನ್ನು ತೆಗೆಸುವ ಕೆಲಸ ಕಾರ್ಯಗಳು ಇವತ್ತು ಭರದಿಂದ ಸಾಗ್ತಾ ಇದೆ. ಆದರೆ ಮಳೆ ಮತ್ತು ಮಣ್ಣು, ಈ ಮಣ್ಣು ಬಹಳ ಮೆದುವಾದಂಥ ಮಣ್ಣು, ಯಾವುದೇ ಕಲ್ಲಿಲ್ಲದ ಕಾರಣ ಕಾರ್ಯಾಚರಣೆಗೂ ಸಹ ಅಡಚಣೆ ಆಗ್ತದೆ. ಆದರೆ ಇವತ್ತು ರಾತ್ರಿಯೊಳಗೆ ಮೃತದೇಹ ಅದರಲ್ಲಿ ಇದ್ದರೆ ಸಿಗ್ಬೋದು ಅಂತ ಹೇಳುವಂಥ ಒಂದು ವಾತಾವರಣ ಇವತ್ತಲ್ಲಿ ಕಂಡು ಬರ್ತಾ ಇದೆ. ಆದರೂ ವಿಶೇಷವಾಗಿ ಊರಿನ ಜನ ಎಲ್ಲರೂ ಇದನ್ನು ಆದಷ್ಟು ಬೇಗನೆ ಪತ್ತೆ ಹಚ್ಚಬೇಕು, ಬಾಡಿಯನ್ನು ಹುಡುಕುವ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಎಲ್ಲರೂ ಈ ಗ್ರಾಮ ಪಂಚಾಯತ್ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಎಲ್ಲರೂ ಊರಿನ ಎಲ್ಲ ಗಣ್ಯರು ಮಾನ್ಯರು ಎಲ್ಲರೂ ಇದನ್ನು ಪತ್ತೆ ಹಚ್ಚುವ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಈ ಮಣ್ಣು ಬಹಳ ಮೆದುವಾದಂಥ ಮಣ್ಣು, ಯಾವುದೇ ಕಲ್ಲಿಲ್ಲದ ಕಾರಣ ಕಾರ್ಯಾಚರಣೆಗೂ ಸಹ ಅಡಚಣೆ ಆಗ್ತದೆ. ಆದರೆ ಇವತ್ತು ರಾತ್ರಿಯೊಳಗೆ ಮೃತದೇಹ ಅದರಲ್ಲಿ ಇದ್ದರೆ ಸಿಗ್ಬೋದು ಅಂತ ಹೇಳುವಂಥ ಒಂದು ವಾತಾವರಣ ಇವತ್ತಲ್ಲಿ ಕಂಡು ಬರ್ತಾ ಇದೆ. ಆದರೂ ವಿಶೇಷವಾಗಿ ಊರಿನ ಜನ ಎಲ್ಲರೂ ಇದನ್ನು ಆದಷ್ಟು ಬೇಗನೆ ಪತ್ತೆ ಹಚ್ಚಬೇಕು, ಬಾಡಿಯನ್ನು ಹುಡುಕುವ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಎಲ್ಲರೂ ಈ ಗ್ರಾಮ ಪಂಚಾಯತ್ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಎಲ್ಲರೂ ಊರಿನ ಎಲ್ಲ ಗಣ್ಯರು ಮಾನ್ಯರು ಎಲ್ಲರೂ ಇದನ್ನು ಪತ್ತೆ ಹಚ್ಚುವ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ.
ಶೋಭಾಲತಾ ಮಿತ್ತಡ್ಕ ಇವರು ದಿನಾಂಕ 24 ಮಧ್ಯಾಹ್ನ ಮೇಲೆ ಒಂದು 3 ಗಂಟೆ ಹೊತ್ತಿಗೆ ಕಾಣೆಯಾಗಿರ್ತಾರೆ. ಮನೆಯಿಂದ ಯಾರು ಇಲ್ಲದ ಸಂದರ್ಭದಲ್ಲಿ ಕಾಣೆಯಾಗಿರ್ತಾರೆ ಅಂತ ವಿಷಯ ತಿಳಿದು ಬಂದಿದೆ. ಆನಂತರ ಒಂದು ಊರವರಿಂದ ಒಂದು 50-60 ಜನ ಇದ್ದು ಹುಡುಕಾಟ ನಡೆದಿದೆ. ರಾತ್ರಿ ಒಂದು 3 ಗಂಟೆವರೆಗೂ ನಡೆದಿದೆ. ಆ ನಂತರ ಮರುದಿನ ಕೂಡ ಇಲಾಖೆಗೆ, ಪೊಲೀಸ್ ಇಲಾಖೆಗೆಲ್ಲ ಕಂಪ್ಲೇಂಟ್ ಕೊಟ್ಟು ಆ ನಂತರ ಹುಡುಕುವ ಕಾರ್ಯ ಕೂಡ ಮುಂದುವರಿಸಿದ್ದಾರೆ. ಎರಡನೇ ದಿನವೂ ಕೂಡ 50-60 ಜನ ಹುಡುಕಾಟ ನಡೆಸಿದರೆ ಇಲ್ಲಿ ಸಿಗಲಿಲ್ಲ. ಆದ ಕಾರಣ ಸಂಶಯದ ಮೇರೆಗೆ ಈಗ ಬಾವಿಯಲ್ಲಿ ಇರ್ಬೋದು ಅಂತೇಳಿ SI ಬಂದಿದ್ದಾರೆ ಇಲ್ಲಿಗೆ, ತಹಶೀಲ್ದಾರ್ ಭೇಟಿ ನೀಡಿದ್ದಾರೆ. ಅವರ ಪರ್ಮಿಷನನ್ನು ನಾವು ತೆಗೆದುಕೊಂಡು ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿ ಇರ್ಬೋದು, ಊರಿನವರ ಎಲ್ಲವರ ಗಣ್ಯರ ಸಹಕಾರ ತೆಗೆದುಕೊಂಡು ಈ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಅದೇ ರೀತಿ ಇರ್ತದೆ ಅಂತ ನಮಗೇನು ಗ್ಯಾರಂಟಿ ಇಲ್ಲ, ಸಂಶಯವಾಗಿ ಇರ್ಬೋದು ಅಂತ ನಮ್ಮ ಅನಿಸಿಕೆ.
ಮರುದಿನ ಹಿಟಾಚಿ ಯಂತ್ರದ ಮೂಲಕ ಬಾವಿಯನ್ನು ಹುಡುಕುವ ಬಗ್ಗೆ ಸೂಚನೆ ನೀಡಿ ಹೋದರು. ಅದರಂತೆ ಇಂದು ಹಿಟಾಚಿ ಯಂತ್ರದ ಮೂಲಕ ಬಾವಿಯ ಒಂದು ಬದಿ ಅಗೆದು ತೆಗೆದು ಬಾವಿಯ ಮಣ್ಣು ತೆಗೆದು ಮೃತದೇಹ ಇದೆಯೇ ಎಂದು ಹುಡುಕುವ ಪ್ರಕ್ರಿಯೆ ಆರಂಭಗೊಂಡಿದೆ. ಸ್ಥಳದಲ್ಲಿ ಪೊಲೀಸ್ ಸಿಬ್ಬಂದಿಗಳು, ಮುಖಂಡರಾದ ಹರೀಶ್ ಕಂಚಿಪಿಲ್ಲಿ, MARKANJA ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಹೊಸವಳಿಕೆ ಸೇರಿದಂತೆ ಊರವರು ಜಮಾಯಿಸಿದ್ದಾರೆ. ಅನಿಲ್ ಸಂಪ ಜೊತೆ ಧೇಂದ್ರ ಕೊರತೋಡಿ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D×D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.